ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಮತ್ತು ಬಿಬಿಎಂಪಿಯ ಮಾಜಿ ಸದಸ್ಯರಾದ ಶ್ರೀಯುತ ಎಸ್ ಕೇಶವಮೂರ್ತಿ ಅವರ ಹುಟ್ಟುಹಬ್ಬವನ್ನು ಇಂದು ಅವರ ಸ್ವಗೃಹದಲ್ಲಿ ಅಭಿಮಾನಿಗಳು, ಸ್ನೇಹಿತರು, ರಾಜಕೀಯ ಪಕ್ಷದ ಮುಖಂಡರೊಂದಿಗೆ ಅದ್ದೂರಿಯಾಗಿ ಆಚರಿಸಲಾಯಿತು. ಈ ಒಂದು ಹುಟ್ಟುಹಬ್ಬಕ್ಕೆ ಕೆಪಿಸಿಸಿ ಕಾರ್ಯಾಧ್ಯಕ್ಷರು, ವಿಧಾನ ಪರಿಷತ್ ಸದಸ್ಯರಾದ ಸಲೀಂ ಅಹಮದ್ ರವರು, ರಾಜ್ಯಸಭಾ ಸದಸ್ಯರಾದ ರಾಜೀವ್ ಗೌಡರು ಮತ್ತು ಚೇತನಾ ಕೇಶವಮೂರ್ತಿಯವರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಸುಧೀಂದ್ರ ಅವರು, ಕುಮಾರ್ ಗೌಡ ಅವರು, ಶಿವಕುಮಾರ್ ಅವರು ಸೇರಿದಂತೆ ಹಲವು ಕ್ಷೇತ್ರದ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳ ಸಮ್ಮುಖದಲ್ಲಿ ಶ್ರೀಯುತ ಕೇಶವಮೂರ್ತಿಯವರು ಕೇಕ್ ಕಟ್ ಮಾಡುವ ಮೂಲಕ ಎಲ್ಲರಿಗೂ ಸಿಹಿ ತಿನ್ನಿಸಿ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಿಸಿದರು. ಇದೇ ಸಂದರ್ಭದಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಉಚಿತವಾಗಿ ನೋಟ್ ಪುಸ್ತಕ, ಸಿಹಿಯನ್ನು ವಿತರಿಸಲಾಯಿತು. ಈ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಆಡಳಿತ ಪಕ್ಷದ ನಾಯಕರಾದ ಎಂ ಶಿವರಾಜ್, ಕಾಂಗ್ರೆಸ್ ಪಕ್ಷದ ಮುಖಂಡರುಗಳಾದ ಶಂಶೀರ್ ಬೇಗ್, ಸುಧೀಂದ್ರ, ಪರಿಸರ ರಾಮಕೃಷ್ಣ, ಶಿವಕುಮಾರ್, ಚಂದ್ರಶೇಖರ್, ಗಂಗಾಧರ್ ಸೇರಿದಂತೆ ಕ್ಷೇತ್ರದ ಎಲ್ಲ ಮುಖಂಡರು ಪಕ್ಷಾತೀತವಾಗಿ ಭಾಗವಹಿಸಿ ಕೇಶವಮೂರ್ತಿಯವರಿಗೆ ಶುಭ ಕೋರಿದರು. ನಂತರ ಸನ್ಮಾನವನ್ನು ಸ್ವೀಕರಿಸಿ ಮಾತನಾಡಿದ ಕೇಶವಮೂರ್ತಿಯವರು, ನನ್ನ ರಾಜಕೀಯ ಗುರುಗಳು, ಮಾರ್ಗದರ್ಶಕರು, ಕೆಪಿಸಿಸಿಯ ಅಧ್ಯಕ್ಷರು ಹಾಗೂ ಘನ ಸರ್ಕಾರದ ಉಪಮುಖ್ಯಮಂತ್ರಿಗಳಾದ ಶ್ರೀಯುತ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಸಕ್ರಿಯ ಕಾರ್ಯಕರ್ತನಾಗಿ ದುಡಿಯುತ್ತಿದ್ದೇನೆ. ಇಂದು ಜನರ ಅಪಾರ ಬೆಂಬಲ, ಆಶೀರ್ವಾದ ಫಲದಿಂದ ಎರಡು ಬಾರಿ ಬಿಬಿಎಂಪಿ ಸದಸ್ಯನಾಗಿ ಜನರ ಸೇವೆ ಮಾಡುವಂತಹ ಸೌಭಾಗ್ಯ ನನ್ನದಾಗಿದ್ದು, ಬಡವರ ಪರ ಜನಪ್ರಿಯ ಯೋಜನೆಗಳನ್ನು ಕೊಟ್ಟ ಕೀರ್ತಿ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಕಾಂಗ್ರೆಸ್ ಪಕ್ಷಕ್ಕೆ ಸಲ್ಲುತ್ತದೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಎಲ್ಲ ಗ್ಯಾರಂಟಿ ಯೋಜನೆಗಳು ಸುಸೂತ್ರವಾಗಿ ನೆರವೇರುತ್ತಿದ್ದು, ಮುಂದಿನ ತಿಂಗಳ ಯುವ ನಿಧಿ ಕಾರ್ಯಕ್ರಮ ಕೂಡ ಚಾಲನೆ ನೀಡಲಾಗುವುದು. ಎಲ್ಲರೂ ಬಂದು ಶುಭ ಹಾರೈಸಿದ್ದಕ್ಕೆ ಎಲ್ಲರಿಗೂ ಮತ್ತೊಮ್ಮೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತಿದ್ದೇನೆ. ಹೀಗೆ ಜನಸೇವೆಯು ಮುಂದುವರಿಯಲಿದೆ. ಯಾವುದೇ ಸಮಯದಲ್ಲೂ ಯಾರೇ ನಮ್ಮ ಮನೆ ಬಾಗಿಲಿಗೆ ಬಂದರೆ, ಸರ್ಕಾರವಿರಲಿ ಇರದೆ ಹೋಗಲಿ, ಸಾರ್ವಜನಿಕ ಸೇವೆಗೆ ನಾನು ಕಟಿಬದ್ಧನಾಗಿದ್ದೇನೆ ಎಂದು ಕೇಶವಮೂರ್ತಿ ಇದೇ ಸಂದರ್ಭದಲ್ಲಿ ನೆರೆದಿದ್ದ ಅಭಿಮಾನಿಗಳಿಗೆ, ಮುಖಂಡರಿಗೆ ತಿಳಿಸಿದರು.
ಅಣ್ಣ, ಈ ತರ ಒಂದು ಬಹಳ ಖುಷಿ ಆಗ್ತದೆ. ಇದು ಜನ ಅಂದ್ರೆ ಸರಳವಾಗಿದ್ರೆ, ಸುರೇಶ್ ಅವ್ರು ಹೇಳ್ದಂಗೆ ಜನ ಇಷ್ಟಪಡ್ತಾರೆ. ಮತ್ತೆ ಇಲ್ಲಿ ಒಂದು ಅಘೋಷಿತವಾದಂತ ಕ್ಷೇತ್ರ ಇರೋದ್ರಿಂದ ಅದ್ರ ಬಗ್ಗೆ ವಿಶ್ಲೇಷಣೆ ಈ ಸಂದರ್ಭದಲ್ಲಿ ಮಾಡೋದು ಚೆನ್ನಾಗಿ ಬೇಡ. ಆದ್ರೂ ಸಹ ಜನಕ್ಕೆ ನಿರೀಕ್ಷೆ ಏನಂದ್ರೆ ಸರಳವಾಗಿರ್ಬೇಕು, ನಮ್ಮ ಹತ್ರದಲ್ಲಿ ಇರ್ಬೇಕು ಅನ್ನೋದನ್ನ ಒಂದು ಅಪೇಕ್ಷೆ ಇಟ್ಕೊಂಡಿದ್ದಾರೆ. ಅದಕ್ಕೆ ನಾನು ಅರ್ಹ ಇದ್ದೀನಿ, ಯೋಗ್ಯತೆ ಇದೆ ಅಂತ ನಮ್ಮ ಸುರೇಶ್ ಅವರು ಮತ್ತೆ ಎಲ್ಲ ಸ್ನೇಹಿತರು ಹೇಳ್ತಾ ಇದ್ದಾರೆ. ನಮಗೆ ನಾನು ಕಾರ್ಪೊರೇಟರ್ ಆಗ್ತೀನಿ ಅಂತ ಯಾವತ್ತೂ ಕನಸಲ್ಲೂ ಅನ್ಕೊಂಡಿರ್ಲಿಲ್ಲ. ಕಾರ್ಪೊರೇಟರ್ ಆದ್ಮೇಲೂ ನಾನು ಕಾರ್ಪೊರೇಟರ್ ಆಗಿದ್ದೆ ಅನ್ನೋ ಭಾವನೆನೂ ನನ್ನಲ್ಲಿಲ್ಲ. ಶಾಸಕನಾದರೂ ಸಹ ನಿಮ್ಮ ಸೇವೆ ಮಾಡಿಕೊಂಡು ದೇವರ ಆಶೀರ್ವಾದದಿಂದ ನಿಮ್ಮೆಲ್ಲರೂ ಸೇವೆ ಮಾಡುವಂಥ ಭಾಗ್ಯ ಸಿಕ್ಕಿದ್ರೆ, ದೇವರ ಆಶೀರ್ವಾದ ಮಾಡಿದ್ರೆ ನಿಮ್ಮ ಸೇವೆ ಮಾಡ್ತೀನಿ ಖಂಡಿತ. ಅವರೆಲ್ಲರಿಗೂ ಅವ್ರ ಸೇವೆ ಮಾಡಿಕೊಂಡು ಅವರನ್ನ ನಾವು ಶಾಸಕರನ್ನಾಗಿ ನೋಡ್ಬೇಕು. ನಮ್ಮ ಜೊತೆಯಲ್ಲಿರೋರೇ ಎಲ್ಲ ಶಾಸಕರು, ನಮ್ಮ ಕಾರ್ಯಕರ್ತರೇ ಶಾಸಕರು, ನಮ್ಮ ಸ್ನೇಹಿತರುಗಳೇ ಶಾಸಕರು. ಶಾಸಕರಂದ್ರೆ ಸರಳವಾಗಿರ್ಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಾವು ಈ ಸರಿ ಚುನಾವಣೆಗೆ ಹೋಗಿದ್ವಿ. ಜನನು ನಾವು ನಿರೀಕ್ಷೆಗಿಂತ ಹೆಚ್ಚಾಗಿ ನಮಗೆ ಅವಕಾಶ ಆಗಿದೆ. ಕರ್ನಾಟಕದಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಬಂದಾಗ ಮಹಾಲಕ್ಷ್ಮಿ ಲೇಔಟ್ ಕ್ಷೇತ್ರದಲ್ಲೂ ಬರಬೇಕಾಗಿತ್ತು ಅಂತೇಳಿ ಈಗ ಜನರ ನಿರೀಕ್ಷೆಯನ್ನು ಸಹ ಇದೆ. ಮುಂದೆ ಒಂದು ದೇವರ ಅವಕಾಶ ಕೊಟ್ಟು ನಿಮ್ಮೆಲ್ಲರ ಆಶೀರ್ವಾದದಿಂದ ಅದೇ ಭಗವಂತನಲ್ಲಿ ಕೇಳ್ಕೊತೀನಿ. ಒಳ್ಳೆಯ ಅಲ್ಲೆಲ್ಲರೂ ಬಂದು ನನಗೆ ಹಾರೈಸಿದ್ದಕ್ಕೆ ನಿಮ್ಮ ಪರವಾಗಿ, ನಮ್ಮ ಪರವಾಗಿ ಅವರಿಗೆ ಕೃತಜ್ಞತೆ. Thank you.
ಮಾಡೇ ಮಾಡ್ತೀನಿ ಅನ್ನೋದು ಒಂದು ನಾವೆಲ್ಲ ಪ್ರತಿಜ್ಞೆ ತೋಡೋಣ. ಅವ್ರು ಹಾಗೆ ಆಗ್ತಾರೆ. ನಿಮ್ಮೆಲ್ಲ ಆಶೀರ್ವಾದ ನೋಡ್ತಾ ಇದ್ರೆ, ಜನ ವಾತಾವರಣ ನೋಡ್ತಾ ಇದ್ರೆ ಎಲ್ಲರ ಮುಖದಲ್ಲೂ ನಗು ಮುಖ ಇದೆ ಇವತ್ತು. ಅದರಿಂದ ನಿಮ್ಮ ಶಾಸಕರು ಹಾಗೆ ಆಗ್ತಾರೆ ಅಂತ ಹೇಳ್ತಾ ನಾನು ಮತ್ತೊಂದು ಮಾತು.
ಮಹಾಲಕ್ಷ್ಮೀಪುರಂ ವಿಧಾನಸಭಾ ಕ್ಷೇತ್ರದ ನಮ್ಮ ಅಭ್ಯರ್ಥಿಗಳಾದಂಥ ಕೇಶವಮೂರ್ತಿಯವ್ರದ್ದು ಇವತ್ತು ಅರವತ್ತನೇ ವರ್ಷದ ಹುಟ್ಟುಹಬ್ಬ ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಂಡು ಮಾಡ್ತಾ ಇದ್ದೀವಿ. ಹಾಗಾಗಿ ಎಲ್ಲರೂ ಸಹ ಮಾ- ಇಡೀ ಕ್ಷೇತ್ರದ ಜನತೆ ಹಾಗೂ ಕಾರ್ಯಕರ್ತರು ಹಾಗೂ ನಮ್ಮೆಲ್ಲ ಕಾರ್ಮಿಕರ ಘಟಕದ ವತಿಯಿಂದ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಕೋರ್ತಾ ಇದ್ದೇವೆ. ಅವರಿಗೆ ದೇವರು ಆಯುಷ್, ಆರೋಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ನಮ್ಮನ್ನ ಎಲ್ಲರನ್ನೂ ಸಹ, ಎಲ್ಲ ಅಧ್ಯಕ್ಷಗಳನ್ನ, ವಾರ್ಡಾಧ್ಯಕ್ಷಗಳನ್ನ, ಪದಾಧಿಕಾರಿಗಳನ್ನ ಎಲ್ಲರೂ ಸಹ ಒಟ್ಟಿಗೆ ತಗೊಂಡೋಗ್ತಾರೆ. ಆದ್ರಿಂದ ಅವರಿಗೆ ನಾ ಅವರಿಗೆ ಹೃದಯಪೂರ್ವಕವಾಗಿ ಹುಟ್ಟುಹಬ್ಬ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀವಿ.
ಇವತ್ತೇನು ಖುಷಿಯ ದಿನ. ನಮ್ಮ ಮಹಾಲಕ್ಷ್ಮಿ ಲೇಔಟ್ ಕ್ಷೇತ್ರದ ಆ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆದಂತಹ ಶ್ರೀ ಎಸ್ ಕೇಶವಮೂರ್ತಿ ಅವರ ಅರವತ್ತನೇ ಹುಟ್ಟುಹಬ್ಬ. ಸೊ ನಮ್ಗೆ ಖುಷಿ ಆಗ್ತಾ ಇದೆ. ಅರವತ್ತನೇ ವರ್ಷ ಇನ್ನೂ ಹೆಂಗಾಗಿದ್ದಾರೆ, ಇನ್ನೂ ಹೆ- ಹೆಚ್ಚು ಹೆಚ್ಚು ಹುಟ್ಟುಹಬ್ಬನ ಆಚರಿಸ್ಲಿ ಅಂತ ಈ ಸಂದರ್ಭದಲ್ಲಿ ಶುಭ ಕೋರಕ್ಕೆ ಇಷ್ಟಪಡ್ತೀನಿ.
ಕೇಶವಮೂರ್ತಿ ಅವರು ಇಂದು ಅವರ ಜನ್ಮದಿನನ ಆಚರಣೆ ಮಾಡ್ಕೊತಿರೋದು ನಮ್ಮ ಶಕ್ತಿ ಗಣಪತಿ ನಗರ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಅವ್ರಿಗೆ ಇನ್ನೂ ಹೆಚ್ಚು ಹೆಚ್ಚು ಆ, ಹುಟ್ಟುಹಬ್ಬಗಳನ್ನ ಆಚರಿಸ್ಕೊಳ್ಳಿ ಅಂತ ಈ ಈ ಸಮಯದಲ್ಲಿ ಶುಭ ಕೋರೋದಕ್ಕೆ ಇಷ್ಟಪಡ್ತೀನಿ. ಇನ್ನು ನ- ಕಾಂಗ್ರೆಸ್ ಪಕ್ಷದ ಶಕ್ತಿಗೆ ಮುಂದಕ್ಕೆ ಉತ್ತೇಜನ ಕೊಡಬೇಕು ನಮ್ಮ ಬ್ಲಾಕ್ ಅಧ್ಯಕ್ಷರುಗಳಿಗೆ, ವಾರ್ಡ್ ಅಧ್ಯಕ್ಷರುಗಳಿಗೆ ಆಗಿರ್ಬೋದು, ಸ್ಥಳೀಯ ಮುಖಂಡರುಗಳಿಗಾಗಿರ್ಬೋದು ಅಂತ ಈ ಮೂಲಕ ಅವರನ್ನು ನಾನು ಕೇಳ್ಕೊಳ್ಳೋದಕ್ಕೂ ಇಷ್ಟಪಡ್ತೀನಿ. ಈ ಮತ್ತೊಮ್ಮೆ ಈ ಜನ್ಮದಿನದ ತುಂಬ ಹೃದಯದಿಂದ ಅರವತ್ತನೇ ಜನ್ಮದಿನದ ಅವ್ರಿಗೆ ತುಂಬ ತುಂಬ ಹೆಚ್ಚಿಗೆ ಇನ್ನು ನೂರರ ಆಯಸ್ಸು ನೂರರ ದಾಟ್ಲಿ ಅಂತ ಈ ಮುಖಾಂತರ ನಾನು ಕೇಳಿಕೊಂಡು ಮಹಾಲಕ್ಷ್ಮಿ ಲೇಔಟ್ ಕ್ಷೇತ್ರದ ಜನತೆ ಪರವಾಗಿ ನಮ್ಮ ಶಕ್ತಿ ಗಣಪತಿ ನಗರ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಕೇಳ್ಕೊತಾ ಇದ್ದೀನಿ.